ಇವತ್ತು ನಾವು ಬಂದಿದ್ದೀವಿ Yeshwanthpur ವಿಧಾನಸಭಾ ಕ್ಷೇತ್ರ, ವಾರ್ಡ್ ನಂಬರ್ ಎಪ್ಪತ್ತೆರಡು.
ಸರ್ಕಾರ ಕೇಳಿದ್ರೆ ನಾವು ಬರ್ತೀವಿ, ಮಾಡ್ತೀವಿ, ಕಳಿಸ್ತೀವಿ ಅಂತ ಯಾರು ಬರ್ತಾ ಇಲ್ಲ, ಕಳಿಸ್ತಾನೆ ಇಲ್ಲ, ಅವರು ಮಾಡ್ತಾನೆ ಇಲ್ಲ.
ಮೇಡಮ್, ಅವರು ಈ ಕ್ಷೇತ್ರದಲ್ಲಿ ಗೆದ್ದ ಮೇಲೆ ಬಂದು ಮುಖ ತೋರಿಸಿಲ್ಲ ಮೇಡಮ್.
ಬಿಡ್ತದ ಹಾಕ್ರಮ್ಮ ಅಂತಾರೆ. ಆಮೇಲೆ ನೀವ್ಯಾರು ನಮ್ಗೆ ಗೊತ್ತಿಲ್ಲ.
ಯಾವುದೋ ಒಂದು ಇದೇ ಇಲ್ಲ, ಪೊಲೀಸ್ ಸೆಕ್ಯೂರಿಟಿ ಇಲ್ಲ, ಪೊಲೀಸವ್ರು ಬಂದು ಏನು ಒಂದು ಇದು ಮಾಡಿಲ್ಲ. ಹಂಗಾಗಿ ಏನು ಅಂತ ಅಭಿವೃದ್ಧಿ ಏನು ಅನ್ನೋ ಇದಿಲ್ಲ ಮೇಡಮ್.
ರೋಡ್ಗಳು ಎಲ್ಲ ಕಿತ್ತು ಕಿತ್ತೋಗಿದೆ. ಈ ಪ್ರೆಗ್ನೆಂಟ್ಗಳು ಗಾಡೀಲಿ ಹೋಗ್ತಾ ಇದ್ರೆ ಅಲ್ಲೇ ಡೆಲಿವರಿ ಆಗಿಬಿಡುತ್ತೆ ಮೇಡಮ್.
ಅದೇ ಮೋರಿ ಎಲ್ಲ ಗ ಕ್ಲೀನ್ ತುಂಬ ಗಲೀಜು, ವಾಸನೆ ಅಂದ್ರೆ ವಾಸನೆ, ಸೊಳ್ಳೆ ತುಂಬ, ಮನೆ ಮಕ್ಕಳುಗಳೆಲ್ಲ ಓಡಾಡೋಕ್ಕಾಗಲ್ಲ ಇಲ್ಲಿ, ಅಷ್ಟೊಂದು ವಾಸನೆ, ತುಂಬ ವಾಸನೆ.
ನಮಸ್ಕಾರ, ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ಜಾನಕಿ. ಎಸ್, ಇವತ್ತು ನಾವು ಬಂದಿದ್ದೀವಿ Yeshwanthpur ವಿಧಾನಸಭಾ ಕ್ಷೇತ್ರ, ವಾರ್ಡ್ ನಂಬರ್ ಎಪ್ಪತ್ತೆರಡು. ಇಲ್ಲಿರುವಂತಹ ಸಚಿವರು ಎಸ್ ಟಿ ಸೋಮಶೇಖರ್ ಅವರ ಬಗ್ಗೆ ಜನರ ಅಭಿಪ್ರಾಯ ಯಾವ ರೀತಿ ಇರಿ- ಇರುತ್ತೆ, ಹಾಗೆ ಏನೆಲ್ಲ ಅನುದಾನ ಮಾಡಿದಾರಂತ ಒಂದಷ್ಟು ಜನರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಅದೇ ಮೋರಿ ಎಲ್ಲ ಗ ಕ್ಲೀನ್ ತುಂಬ ಗಲೀಜು, ವಾಸನೆ ಅಂದ್ರೆ ವಾಸನೆ, ಸೊಳ್ಳೆ ತುಂಬ, ಮನೆ ಮಕ್ಕಳುಗಳೆಲ್ಲ ಓಡಾಡೋಕ್ಕಾಗಲ್ಲ ಇಲ್ಲಿ, ಅಷ್ಟೊಂದು ವಾಸನೆ, ತುಂಬ ವಾಸನೆ. ಮೋರಿ ಕ್ಲೀನ್ ಮಾಡಿಕೊಡ್ಬೇಕು, ಹೇಳಿ ನೀವು ಸ್ವಲ್ಪ.
ಎಸ್ ಟಿ ಸೋಮಶೇಖರ್ ಅವರು ಬಂದು ವಿಸಿಟ್ ಮಾಡ್ತಾ ಇದಾರಾ ಇಲ್ಲಿ ಯಾವಾಗ ಅವಾಗ ಅಂತ?
ಹ್ಞೂ ಯಾ ಬಂದೇ ಇಲ್ಲ ಆಲೇ ತುಂಬ ದಿವಸ ಆಯಿತು. ಇದು ಎಲೆಕ್ಷನ್ ಟೈಮಲ್ಲಿ ಬಂದಿದ್ದರು, ಆವಾಗಿಂದ ಬಂದು
ಓಕೆ, ಅಭಿವೃದ್ಧಿಗಳು ಮಾಡ್ಕೊಡ್ತಾ ಇದ್ದಾರಾ ಇಲ್ಲಿ?
ಮಾಡ್ತಾವ್ರೆ. ಅದೇ ಲೈಟ್ಗಳೆಲ್ಲ ಒಂದು ಸ್ವಲ್ಪ ಹಾಕ್ಕೊಟ್ರು.
ಹ್ಮ್
ಮೋರಿಗೆ ಹೇಳಿದ್ವಿ ಅವತ್ತು ಅವ್ರು ಬಂದಾಗ್ಲೂ, ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡ್ರಿ, ಮಾಡ್ಕೊಡ್ತೀವಿ ಅಂದರು. ತಿರ್ಗಾ ಬಂದಿಲ್ಲ. ಮೋ ಈ ಲೈಟ್ಗಳೆಲ್ಲ ಹಾಕ್ಕೊಟ್ರು.
ಹ್ಮ್
ಮೋರಿದು ಇದು ತುಂಬ ಗಲೀಜಾಗ್ಬಿಟ್ಟೈತೆ, ತುಂಬ ಹದಿನೈದು ವರ್ಷದ ಮೇಲೆ ಆಯಿತು ಇದೆಲ್ಲ ಮೋರಿ.
ಹದಿನೈದು ವರ್ಷದಿಂದ ಕ್ಲೀನ್ ಆಗ್ತಾ ಇಲ್ಲ.
ಆವಾಗಿಂದ ಮಾಡ್ಸೇ ಇಲ್ಲ. ಆ ಕಡೆ ಎಲ್ಲ ಮಾಡ್ತಾರೆ, ಈ ಕಡೆ ಹೇಳಿದ್ರೆ ಬರ್ತೀವಿ ಬರ್ತೀವಿ ಅಂತಾರೆ, ಬರೋದಿಲ್ಲ. ಆ ಕಡೆ ಅದು ತುಂಬ ಹೋಗ್ಬಿಟ್ಟೈತೆ, ಇದು ತುಂಬ ಹೋಗ್ಬಿಟ್ಟೈತೆ ಮೋರಿ, ಫುಲ್ಲು ಸ್ಮೆಲ್ಲು.
ನೀವ್ ಯಾವಾಗಾದ್ರೂ ವಿಸಿಟ್ ಮಾಡಕ್ ನೋಡಿದ್ರ ಅವರನ್ನ?
ಇಲ್ಲ, ಅವ್ರಿಗೆ ಹೇಳಿದ್ವಿ, ಅವ್ರು ಆಯ್ತು ಮಾಡ್ತೀವಿ ಒಂದ್ಸರಿ ಮಾಡ್ಕೊಡ್ತೀವಿ ಅಂದರೆ ಎಲೆಕ್ಷನ್ ಟೈಮಲ್ಲಿ, ತಿರ್ಗಿ ಮತ್ತೆ ಬರಲಿಲ್ಲ.
ಹ್ಮ್
ಆವಾಗ ಮಾಡ್ತೀವಿ ಅಂತಾರೆ, ತಿರ್ಗಿ ಬರೋಲ್ಲ.
ಹ್ಮ್
ಆಮೇಲೆ ಕಾವೇರಿ ನೀರೇನೋ ಬಿಟ್ಟವ್ರೆ, ಅದು ಪೈಪ್ ಒಳಗೆ ಕೊಡೋ ಮೀಟ್ರ್ ಹಾಕ್ಕೊಟ್ಟಿಲ್ಲ.
ಹಾ, ಓಕೆ, ನೀರ್ಗಳು ಬರುತ್ತಾ ವಾರದಲ್ಲಿ?
ಹ್ಞೂ, ವಾರಕ್ಕೆ ಎರಡು ಸರಿ, ವಾರಕ್ಕೆ.
ವಾರಕ್ಕೆ ಎರಡೇ ಸಲ ಬರೋದು.
ಹ್ಞೂ ಹ್ಞೂ ಇಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ಬರುತ್ತೆ. ಇದು ಸಿ ಎಮ್ ಸಿ ನೀರು ಅದು ಬರೋದು.
ನಾವು ಅವ್ರು ಬಂದಾಗೆಲ್ಲ ಹೇಳ್ತೀವಿ, ಸರ್ಕಾರದಲ್ಲಿ ಏನೇ ಇರಲಿ ಏನೇ ಬಿಡಲಿ, ನಮ್ಮ ಏರಿಯಾಗಳು ಕ್ಲೀನಾಗಿರ್ಬೇಕು, ಮೋರಿಗಳೆಲ್ಲ ಕಟ್ಕೊಂಡು ನಿಂತೈತೆ, ಯಾರೂ ಮಾಡ್ತಾ ಇಲ್ಲ. ಆಮೇಲೆ ಗಿಡ ಗೆಡ್ಡೆಗಳು ಬರ್ಕೊಂಡೆ ಮೋರಿ ವಾಸನೆ ಬರ್ತೈತೆ, ಔಷಧಿ ಹೊಡೆಯೋರು ಬರ್ತಾ ಇಲ್ಲ, ಇಲ್ಲಿ ಕ್ಲೀನ್ ಮಾಡೋರು ಯಾರು ಬರ್ತಾ ಇಲ್ಲ. ಸರ್ಕಾರ ಕೇಳಿದ್ರೆ ನಾವು ಬರ್ತೀವಿ, ಮಾಡ್ತೀವಿ, ಕಳಿಸ್ತೀವಿ ಅಂತ ಯಾರು ಬರ್ತಾ ಇಲ್ಲ, ಕಳಿಸ್ತಾನೆ ಇಲ್ಲ, ಅವರು ಮಾಡ್ತಾನೆ ಇಲ್ಲ. ಇಲ್ಲಿ ಪೇಪರ್ ರೆಡಿ ಮಾಡಿಕೊಡ್ರಿ ಅಂದರೆ ಪೇಪರ್ ರೆಡಿ ಮಾಡ್ತೀವಿ, ನೀವೇನು ಭಯ ಬೀಳಬೇಡಿ ಅಂತಾರೆ. ಪೇಪರ್ ರೆಡಿ ಮಾಡೋರು ಒಬ್ಬರು ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ನಿಮಗೆ ನಮ್ಗೆ ಓಟ್ ಹಾಕ್ಬಿಟ್ಟು ನಿಮಗೆಲ್ಲ ಏನು ಬೇಕೋ ನಾನು ರೆಡಿ ಮಾಡ್ತೀನಿ ಅಂತಾರೆ. ಇದುವರೆಗೆ ಯಾರೂ ರೆಡಿ ಮಾಡಿಲ್ಲ.
ಎಲೆಕ್ಷನ್ ಅದ ನಂತರ ಎಷ್ಟು ಸಲ ವಿಸಿಟ್ ಮಾಡಿ
ಏನು ಬರೋದೇ ಇಲ್ಲ ಅವ್ರ ಈ ಕಡೆ. ಎಲೆಕ್ಷನ್ ದಿನ ಅಷ್ಟೇ ಅಲೋ ಇಲ್ಲಿ, ಆಮೇಲೆ ಯಾರು ಇಲ್ಲ. ಎಲ್ಲ ಲೀಡ್ರುಗಳು ಇರ್ತಾರೆ, ಲೀಡ್ರುಗಳು ಒಬ್ಬರು ಬರೋಲ್ಲ. ಹಾಂ, ಅವ್ರು ಹೇಳ್ತೀನಿ ನಾನು ಮಾಡಿಸ್ತೀನಿ ಬಿಡ್ತೀನಿ ಅಂತಾರೆ, ಇದುವರೆಗೂ ಮಾಡಿಲ್ಲ.
ಇದು
ಮೂವತ್ತು ನಲ್ವತ್ತು ವರ್ಷ ಆದರೂ ಸರಿಯಾಗಿ ಪೇ ಇದಕ್ಕೇನು ಮಾಡ್ತಾಯಿಲ್ಲ. ಮನೆಯೆಲ್ಲ ಹೋಗಿದ್ದು ಸಂಸಾರ ಆಫೀಸ್ ಹತ್ರ, ಆಯ್ತಪ್ಪ ನಿಮ್ಗೆ ಅಂತ ಭಯ ಬೀಳ್ಬೇಡ್ರಿ, ನಾವು ಮಾಡ್ತೀವಿ, ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತಾರೆ, ಏನು ಮಾಡ್ತಾರೆ? ಖಾತೆ ಕಂದ ಯಾವುದು ಮಾಡ್ತಾರೆ. ಮೂವತ್ತೆಂಟು ಮೂವತ್ತೊಂಬತ್ತು ಸರ್ವೆ ನಂಬರ್ ಕೇಸ್ ಐತೆ ಕೇಸ್ ಅಂತಂದರೆ ಅಲ್ಲಿ ನೋಡಿ ಬಿಲ್ಡಿಂಗ್ಗಳು ಕಟ್ತಾನೆ ಅವ್ರೆ, ಸೇಲ್ಗಳು ಮಾಡ್ತಾನೆ ಅವ್ರೆ, ತಿಂತಾನೆ ಅವ್ರೆ ದುಡ್ಡನ್ನ. ಇಲ್ಲಿ ಕಟ್ಕೊಂಡಿರೋರ್ಗೆ ಏನು ಮಾಡ್ತಾಯಿಲ್ಲ.
ಮ್ಯಾಮ್, ಎಸ್ ಟಿ ಸೋಮಶೇಖರ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಮ್ಯಾಮ್ ನಿಮ್ಗೆ?
ಮೇಡಮ್ ಏನಂತ ಹೇಳೋದು ಮೇಡಮ್, ಎಲ್ಲರೂ ಸ್ಟಾರ್ಟಿಂಗ್ ಬರಬೇಕಾದ್ರೆಲ್ಲ ಕೇ ಹೇಳ್ತಾರೆ, ನಾವು ಹಂಗೆ ಮಾಡ್ಕೊಡ್ತೀವಮ್ಮ, ಹಿಂಗೆ ಮಾಡ್ಕೊಡ್ತೀವಿ, ಆಯ್ತಮ್ಮ ನಮ್ಮದು ನಾವು ಆ ಥರ ಇದು ಮಾಡ್ತೀವಿ ಅಂತ. ಇಲ್ಲ ಮೇಡಮ್, ನಮ್ಗೆ ಇನ್ನೇನಿಲ್ಲ, ಅವ್ರು ಏನು ಕೊಡೋದು ಬೇಡ ನಮಗೆ, ನಮ್ಗೆ ಮನೆ ಪೇಪರ್ಸ್ಗಳು ಕೊಟ್ಟರೆ ಸಾಕು. ಇವಾಗ ನಮ್ಮ ಮನೆಗಳು ನಮ್ಮದೇನಾ ಅನ್ನೋಂಗೆ ಆಗ್ಬಿಟ್ಟಿದೆ ನಮಗೆ. ಅವ್ರ ಮನೆ ಪೇಪರ್ಸ್ಗಳು ಕೊಟ್ಟರೆ ನಮ್ಗೆ ಅಷ್ಟೇ ಸಾಕು ಅಂತ ಅನ್ಸ್ ಮನೆದು ಅಗ್ರಿಮೆಂಟ್ ಪೇಪರ್ಸ್, ಇದು ಮನೆ ಇದು ಹಕ್ಕುಪತ್ರಗಳಿಲ್ಲ ಮೇಡಮ್, ಮನೆಗಳಿಗೆ
ಏನ್ ತೊಂದರೆ ಆಗಿದೆ ಮ್ಯಾಮ್ ಪೇಪರ್?
ಮನೆ ಕಟ್ಬೇಕಾದ್ರೂ ಇವಾಗ ಮನೆ ಕಟ್ಟೋದು ಬೇಡವಾ ಅಂತ ಯೋಚನೆ ಆಗ್ತಾ ಇದೆ ನಮಗೆ.
ಹಕ್ಕುಪತ್ರಗಳಿಲ್ಲ. ಹಾಂ, ಅದು ಮನೆದು.
ಇವಾಗ ನಮ್ಮ ಮನೆ ಆದ್ರೂ ನಾವು ಕಟ್ಟು ಹಳೆ ಮನೆಗಳ್ನ ಹೊಸ ಮನೆ ಮಾಡ್ಕೋಬೇಕಂದ್ರೆ ಭಯ ಆಗ್ತಾ ಇದೆ. ಆ ಥರ ಪ್ರಾಬ್ಲಮ್ ಆಗಿದೆ ಅಷ್ಟೇ.
ಎಷ್ಟು ಸಲ ವಿಸಿಟ್ ಮಾಡಿದ್ದಾರೆ ಮ್ಯಾಮ್ ಈ ಕ್ಷೇತ್ರ?
ಮೇಡಮ್ ಅವರು ಈ ಕ್ಷೇತ್ರದಲ್ಲಿ ಗೆದ್ದ ಮೇಲೆ ಬಂದು ಮುಖ ತೋರಿಸಿಲ್ಲ ಮೇಡಮ್. ಹ್ಞೂ ರೋಡ್ಗಳು ಎಲ್ಲ ಕಿತ್ತು ಕಿತ್ತೋಗಿದೆ.
ರೋಡ್ಗಳ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಈ ಪ್ರೆಗ್ನೆಂಟ್ಗಳು ಗಾಡೀಲಿ ಹೋಗ್ತಾ ಇದ್ರೆ ಅಲ್ಲೇ ಡೆಲಿವರಿ ಆಗಿಬಿಡುತ್ತೆ ಮೇಡಮ್, ಆ ಥರ ಇದೆ. ಆ ಥರ ಇದಿದೆ ಎಲ್ಲ ರೋಡ್ ಅಲ್ಲಲ್ಲೇ ಅಲ್ಲಲ್ಲೇ ಕಿತ್ತೋಗಿದೆ. ಅಲ್ಲಲ್ಲೇ ಬರ್ತಾರೆ ಒಂದು ಸ್ವಲ್ಪ ಯಾರಾದರೂ ಏನಾದರೂ ಹಿಂಗೆ ಮಾತಾಡಿದಾಗ ಸ್ವಲ್ಪ ಬಂದು ಅಲ್ಲಿ ಪ್ಯಾಚ್ ಹಾಕ್ತಾರೆ, ಹಂಗೆ ಪ್ಯಾಚಪ್ ಮಾಡಿ ಸುಮ್ಮನೆ ಹೋಗ್ತಾರೆ. ಅದು ತಿರ್ಗಾ ಮತ್ತೆ ಯಾವ್ದಾನ ಫುಲ್ಲು ದೊಡ್ಡ ಗಾಡಿ ಏನಾದರೂ ಬಂದರೆ ತಿರ್ಗಿ ಮತ್ತೆ ಅದು ಹಂಗೆ ಗುಂಡಿ ಬೀಳುತ್ತೆ.
ನೀರ್ಗಳ ಸಮಸ್ಯೆ ಏನಾದ್ರು ಇದೆಯಾ?
ನೀರುಗಳ ಸಮಸ್ಯೆ ಪರವಾಗಿಲ್ಲ ಮೇಡಮ್, ಇವಾಗ ಸ್ವಲ್ಪ ಎಲ್ಲ ಊರು ಜನ ಮುಖಂಡರುಗಳು ಸ್ವಲ್ಪ ಮಾತಾಡಿ ಇದು ಮಾಡಿರೋದಕ್ಕೆ ಸ್ವಲ್ಪ ಪರವಾಗಿಲ್ಲ, ನೀರಿನ ವ್ಯವಸ್ಥೆ ಸ್ವಲ್ಪ ಪರವಾಗಿಲ್ಲ. ಚ ನೀರ್ದೇನು ಅಷ್ಟೊಂದು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಕೊ ಹೇಳ್ಕೊಬೋದು. ಅದು ಬಿಟ್ಟರೆ ನಮ್ಗೆ ಇನ್ನೇನು ಅಷ್ಟೊಂದು ವ್ಯವಸ್ಥೆ ಏನು ಅಷ್ಟು ಅಷ್ಟರಲ್ಲೇ ಇದೆ ಮೇಡಮ್. ನಮಗೆ ಅಂತಂದರೆ ಅದೇ ಮನೆಗಳಿಗೆ ಇವಾಗಿರೋ ಮನೆಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅವ್ರು ಬೇರೆ ಕಡೆ ನಮ್ಗೆ ಮನೆ ಕೊಡಿ ಅಂತ ಕೇಳ್ತಾ ಇಲ್ಲ, ಇಲ್ಲ ನಮಗೆ ಸೈಟ್ಗಳು ಕೊಡಿ ಅಂತ ಕೇಳ್ತಾ ಇಲ್ಲ, ಇರೋ ಮನೆಗಳಿಗೆ ಹಕ್ಕುಪತ್ರ ಕೊಡಿಸ್ಕೊಡಿ ಅಂತ ಕೇಳ್ತಾ ಇದೀವಿ. ಆಗ ತುಂಬ ವರ್ಷದಿಂದ ಕೇಳ್ತಾ ಇದೀವಿ. ಆಗ್ ಆಗುತ್ತೆ ಈ ವರ್ಷ ನಾವು ಇದ್ದೀವಲ್ಲ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಏನೂ ಇದು ಮಾಡ್ತಾ ಇಲ್ಲ. ಮತ್ತು ಸ್ಕೂಲ್ಗಳದ್ದು ಸ್ಕೂಲ್ಗಳ ಹತ್ರನೂ ಸ್ವಲ್ಪ ವ್ಯವಸ್ಥೆಗಳು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಆದರೆ ಏನು ಮಾಡಿಕೊಡ್ತಾ ಇಲ್ಲ. ನಮ್ಮ ನಾವು ಪೇರೆಂಟ್ಸ್ಗಳು ಸ್ಕೂಲ್ಗೆ ಮಕ್ಳುಗಳನ್ನ ಕಳಿಸ್ತೀವಿ, ಭಯ ಆಗುತ್ತೆ ನಮಗೆ. ಅಲ್ಲೇನಾದರೂ ಒಂಚೂರು ವ್ಯವಸ್ಥೆ ಮಾಡಬೇಕು, ಅಲ್ಲಿ ಏನು ಹುಳ ಬರುತ್ತೆ ಏನು ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಇದಿರುತ್ತೆ. ಆ ಥರ ವ್ಯವಸ್ಥೆಗಳು ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತೀವಿ. ಆದರೂ ಏನು ಅವ್ರದ್ದು ಅವ್ರ ಕಡೆಯಿಂದ ಏನು ನಮಗೆ ಇದು ಆಗ್ತಾಯಿಲ್ಲ ಮೇಡಮ್, ಅಷ್ಟು ಹೇಳ್ಬೋದು.
ತುಂಬಿಡ್ತದ ಹಾಕ್ರಮ್ಮ ಅಂತಾರೆ. ಆಮ್ಯಾಕೆ ನೀವ್ಯಾರು ನಮ್ಗೆ ಗೊತ್ತಿಲ್ಲ ಅಷ್ಟೇ.
ಹಂಗೆ ಹೇಳ್ತಾರಾ?
ಹ್ಞೂ, ಇಲ್ಲಮ್ಮ ನಾಳೆಗೆ ಮಾಡಿಸ್ಕೊಟ್ಬಿಡ್ತೀವಿ ಪತ್ರ ಬಂದು ಅಂತಾರೆ.
ಅಭಿವೃದ್ಧಿ ಏನಿಲ್ಲ ಮೇಡಮ್. ಯಾರು ಎಮ್ ಎಲ್ ಎ ಯಾರು ಅಂತಲೇ ಗೊತ್ತಿಲ್ಲ, ಆ ಥರ ಜನಗಳು ಮರ್ತೋಗಿದ್ದಾರೆ.
ಓಕೆ
ಅಭಿವೃದ್ಧಿ ಮಾಡೋಕೆ ಅವರು ಬಂದರೆ ತಾನೇ, ಯಾರು ಬರ್ತಾನೇ ಇಲ್ಲ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಈ ಕ ಕಸ ಹೊಡೆಯೋರು ರೋಡಲ್ಲಿ. ಇನ್ನು ಮೋರಿಗಳಂತೂ ಮಳೆ ಬಂದರೆ ಸಖತ್ ವಾಸನೆ ಹೊಡಿತವೆ.
ಓಕೆ.
ಚೂರು ಅಭಿವೃದ್ಧಿ ಇದು ಮಾಡಿಲ್ಲ.
ಕ್ಲೀನ್ ಮಾಡೋದಕ್ಕೆಲ್ಲ ಬಂದಿದ್ರಾ?
ಇಲ್ಲ ಮೇಡಮ್, ಕ್ಲೀನ್ ಮಾಡೋರು ಯಾರು ಅಂತ ಇದು ಬರ್ತಾಯಿಲ್ಲ ಯಾರು.
ಸೊ ಏನೆಲ್ಲ ಅಭಿವೃದ್ಧಿ ಮಾಡ್ಬೇಕು ಸರ್ ಈ ಏರಿಯಾದಲ್ಲಿ?
ಮೇಡಮ್, ಅಭಿವೃದ್ಧಿ ಅಂದರೆ ಈಗ ರೋಡ್ಗಳು ಎಲ್ಲ ಹಳ್ಳಗಳು ಬಿದ್ದಿದಂತೂ ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತು.
ಹ್ಮ್
ತುಂಬ ಹಳ್ಳ ಬಿದ್ದಿದ್ದಾವೆ. ಮತ್ತು ಬ ಈ ಕಳ್ತನಗಳಾಗೋದು, ಈ ಗಲಾಟೆಗಳಾಗೋದು ಅವೆಲ್ಲ ಆಗ್ತಾನೆ ಇದ್ದಾವೆ. ಮತ್ತು ಯಾವುದೂ ಒಂದು ಇದೇ ಇಲ್ಲ, ಪೊಲೀಸ್ ಸೆಕ್ಯೂರಿಟಿ ಇಲ್ಲ, ಪೊಲೀಸವ್ರು ಬಂದು ಏನೊಂದು ಇದು ಮಾಡಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಏನು ಅಂತ ಅಭಿವೃದ್ಧಿ ಏನು ಅನ್ನೋ ಇದಿಲ್ಲ ಮೇಡಮ್.
ಹ್ಮ್ ಇವಾಗ
ಯಾಕೆಂದರೆ ಯಾವ ಇಲ್ಲಿ ಯಾರು ಯಾವ ಸರ್ಕಾರ ಅಂತಲೇ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರನೋ ಇಲ್ಲ B J P M L ಏನೋ ಯಾರು ಅಂತಲೇ ಗೊತ್ತಿಲ್ಲ ಅವರು.
ಓಕೆ, ಇಲ್ಲಿರೋ ಸಚಿವರು ಯಾವತ್ತಾದ್ರೂ ಬಂದು ಇಲ್ಲಿ ಏರಿಯಾಗಳಿಗೆ ವಿಸಿಟ್ ಮಾಡಿ ಹೋಗಿದ್ರಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಮೇಡಮ್, ಯಾರು ಬಂದಿಲ್ಲ.
ಸೊ ಏನಂತ ಹೇಳ್ತಾರೆ ಸರ್, ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ನಿಮ್ಗೆ?
ಅಲ್ಲ, ಬಂದರೆ ತಾನೇ ಅವ್ರ ಹತ್ರ ನಾವು ಮಾತಾಡೋಕ್ಕೆ.
ಹ್ಮ್
ನಾ ಹೇಳ್ತಾ ಇದೀವಲ್ಲ, ಇಲ್ಲಿ ಕಾಂಗ್ರೆಸ್ ಸರ್ಕಾರನೋ ಇಲ್ಲ ಬಿ ಜೆ ಪಿ ಸರ್ಕಾರನೋ ಜೆ ಡಿ ಎಸ್ ಸರ್ಕಾರನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಇಲ್ಲಿದ್ದಾರೆ, ಹಾಂ ಇದ್ದಾರೆ ಎಮ್ ಎಲ್ ಎ ಅಂದ್ಬಿಟ್ಟು ಒಂದು ಮಾತು ಅಷ್ಟೇ, ಇನ್ನೇನಿಲ್ಲ.
ಇಲ್ಲಿ ಯಾರಾದ್ರೂ ಹೋಗಿ ಕೇಳೋದಕ್ಕಂತ ಹೋಗಿದ್ರ, ಈ ತರ ಅಭಿವೃದ್ಧಿ ಬೇಕು ನಮ್ ನಮ್ ಏರಿಯಾದಲ್ಲಿ ಅಂತ ಏನಾದ್ರೂ ಕೇಳಕ್ ಹೋಗಿದ್ರಾ?
ಕೇಳಕ್ಕೆ ಹೋಗಿದ್ದಾರೆ. ಏರೋದು ಅಭಿವೃದ್ಧಿ ಅಂದರೆ ಮೇಯ್ನ್ ಒಂದು ದೊಡ್ಡ ಕೆಲಸನೇ ಆಗಬೇಕು, ಅದು ಆಗ್ತಾನೇ ಇಲ್ಲ, ಯಾರೂ ಮಾಡೋಕ್ಕಾಗ್ತಾ ಇಲ್ಲ.
ಓಕೆ, ಇಲ್ಲೇನು ಖಾತೆಗಳು ಅದೆಲ್ಲಾನು ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಏನು ಸರ್ ಅದು?
ಅದೇ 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 ಮೇಡಮ್, ಅದೇ ಅದು. ಏಕೆಂದರೆ ಯಾವುದಕ್ಕೂ ಖಾತಾ ಮಾಡಿಕೊಟ್ಟಿಲ್ಲ, ಒಂದು ಕಾವೇರಿ ನೀರು ಇದು ಮಾಡಿಕೊಟ್ಟಿಲ್ಲ, ಕಾವೇರಿ ನೀರು ಕನೆಕ್ಷನ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಮೈನ್ ರೋಡಲ್ಲಿ ಹಾಕ್ಕೊಂಡು ಹೋಗಿದ್ದಾರೆ, ಯಾವುದೂ ಇದಿಲ್ಲ.
ಹ್ಮ್ ಹ್ಮ್ ಓಕೆ,
ಅಭಿವೃದ್ಧಿ ಅಂದರೆ ಅದೇ ಹೇಳಿದ್ರು ಮೇಯ್ನ್, ಅದನ್ನು ಆಗ್ತಾ ಇಲ್ಲ. ಯಾವ ಖಾತಾನೂ ಮಾಡಿಲ್ಲ, ಯಾವ ಟ್ಯಾಕ್ಸು ಕಟ್ಸ್ಕೊಳ್ಳಲ್ಲ ಅಂತ ಹೋದರೆ
ಹಾ
ಪೇಪರ್ ಕೊಡ್ತೀವಿ ಕೊಡ್ತೀವಿ ಅಂದರೆ ಹೀಗೆ ಹೇಳ್ಕೊಂಡು ಇದಾಗಿ ಮಾಡ್ತಾರೆ ಅಷ್ಟೇ.
ನಿಮ್ಮ ಮನವಿ ಏನಿದೆ ಸರ್, ಏನ್ ಕೇಳ್ಕೊಳ್ತೀರಿ?
ನಮ್ಮ ಮನವಿ ಅದೇ ಮೇಡಮ್, ಈಗ ಎಲ್ಲರಿಗೂ ಖಾತಾ ಮಾಡಿಕೊಡ್ಲಿ, ಟ್ಯಾಕ್ಸ್ ಕಟ್ಸ್ಕೊಳ್ಳಿ, ಮತ್ತು ನೀರು ಮೋರಿಗಳೆಲ್ಲ ಚೆನ್ನಾಗಿ ಮಾಡಲಿ, ರೋಡೆಲ್ಲ ಚೆನ್ನಾಗಿ ಹಳ್ಳ ಎಲ್ಲ ಚೆನ್ನಾಗಿ ಇದಾಗಿ ಕ್ಲಿಯರ್ ಆಗಲಿ ಅಂತ ಕೇಳ್ಕೊತೀವಿ.
ಹ್ಮ್ ಹ್ಮ್ ಹ್ಮ್.